Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕ ಪಾಪುನು ಇವತ್ತು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವನಿಗೆ ಅವ್ನು ಇನ್ನೊಂದು ಯೂನಿಫಾರ್ಮ್ ಇತ್ತು, ಹಾಕಿ ರೆಡಿ ಮಾಡಿದ್ದೀನಿ. ತುಂಬ ಖುಷಿಯಾಗಿದ್ದಾನೆ ಸ್ಕೂಲ್ಗೆ ಹೋಗ್ತೀನಿ ಅಂತ. ಜಸ್ಟ್ ಶರ್ಟ್ ಅಷ್ಟೇ ಹಾಕೋಣ ಅಂದ್ಕೊಂಡಿದ್ದೆ, ಪ್ಯಾಂಟು ಹಾಕು ಶೂನು ಹಾಕು ಅಂತ ಒಂಥರ ಹಾಕಿಸ್ಕೊಂಡಿದ್ದಾನೆ. I D card ಬೇಕು ಅಂತ ಅತ್ತ, I D card ಒಂದೇ ಇತ್ತು, ಹಂಗಾಗಿ ಹಾಕಿರಲಿಲ್ಲ. ದಿಶುದು ಇನ್ನೊಂದು ಬ್ಯಾಗ್ ಇತ್ತು, ಆ ಬ್ಯಾಗ್ ಕೊಟ್ಟು ರೆಡಿ ಮಾಡಿದ್ದೀನಿ.
ಸ್ಕೂಲ್ಗೆ ಹೋಗ್ತಾ ಇದೀಯಾ? Hi friends, good morning. ನನ್ನ ಚಿಕ್ಕ ಮಗ ಸ್ಕೂಲ್ಗೆ ಹೋಗ್ತೀನಿ ಅಂತ ನನ್ನ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದಾನೆ. ತುಂಬ ಎಕ್ಸೈಟ್ಮೆಂಟ್ ಇಲ್ಲ ನನ್ನ ಸ್ಕೂಲ್ಗೆ ಹೋಗೋಕ್ಕೆ. ಚಿಂಟು ಹಾಯ್ ಹೇಳು. ಹಾಂ ಹಾಯ್ ಹೇಳು. ಸ್ಕೂಲ್ಗೆ ಹೋಗ್ತೀ? ಯಾರ ಜೊತೆ?
Good morning everyone. My name is Sam.
ಸಾಕು.
Daily population.
ಸುಮ್ಮನೆ ರೆಡಿ ಸುಮ್ಮನೆ ರೆಡಿ ಮಾಡಿರೋದು ನೀನು, ಅಲ್ಲಿ ಹೋಗಿ ಅಳ್ಬೇಡ.
ನಾನು
ಹ್ಞೂ ಆಯ್ತು, ಕರ್ಕೋತಾರೆ ಬಿಡು.
ಹೋಗ್ತಾರೆ.
ನರ್ಸರಿ ಹೋಗ್ತೀಯಾ?
ನಾನು ಬಟ್ಟಿ ಅದು
ಅಲ್ಲಿ ಮಮ್ಮಿ ಇರಲ್ಲ. ಹ್ಞೂ ಆಯ್ತು ಆಯ್ತು, ಕಳಿಸ್ತೀನಿ ಬಿಡಮ್ಮ. ಸ್ಕೂಲ್ ಅಂದ್ರೆ ಅಷ್ಟಿಷ್ಟನಾ ನಿಂಗೆ?
ನಿನ್ನ
ಹೋಗ್ತೀಯ ಮಗನೇ?
ಅಮ್ಮ
ಹ್ಞೂ,
ಅವನು ಸುಳ್ಳಾಡ್ತಾರಂತೆ.
ಎಷ್ಟಿಷ್ಟ ಸ್ಕೂಲ್ ಅಂದ್ರೆ? ಹ್ಞೂ, ಸ್ಕೂಲ್ ಅಂದ್ರೆ ರೆಡಿ ಆಗವನೆ. ಬಸ್ ಬಂದ್ರೆ ಎಷ್ಟು ಹೇಳ್ತಾನೋ ಗೊತ್ತಿಲ್ಲ.
ತೂತು ತುತು
ಹ್ಞೂ, ನಿಮ್ಮ ಅಳ್ತೀಯ ಬಸ್ ಬಂದ್ರೆ?
ತುತು
ಹ್ಞೂ, ಬಸ್ ಬಿಟ್ಟೋಗುತ್ತೆ ನಿನ್ನ. ಹಾಂ ಅಂದ್ರೆ
ಇವತ್ತು ಬೇಗನೆ ಎದ್ದಿದ್ರು, ಹಂಗಾಗಿ ಬೇಗನೆ ರೆಡಿ ಮಾಡಿದೆ. ಮನೇಲೂ ನಿಂತ್ಕೊಳ್ಳಿಲ್ಲ, ಹೋಗೋಣ ಬಾ ಅಂತ ಕರ್ಕೊಂಡು ಬಂದರು. ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಚಿಂಟು ಅಂತೂ, ಸೇಮು ಸ್ಕೂಲ್ಗೆ ಹೋಗೋ ಮಗು ಥರನೇ.
ಮ್ಯಾಮು ಬಾಯ್ ಹೇಳಿದ್ರಾ? ನೆಕ್ಸ್ಟ್ ಇಯರ್ ಬಾ ಅಂದ್ರಾ? ಹೇಳ್ತಾ ಇದ್ದ ನೀನು ಏನಂತ? ಸ್ಕೂಲ್ ಬೇಕಾ? ಮ್ಯಾಮ್ ಏನು ಹೇಳಿದ್ರು ನಿಂಗೆ? ನುಗ್ತಾ ಇದ್ರು ನೀನು ನೋಡಿ. ಏ ಮುಂದಿನ ವರ್ಷ ಬಾ ಅಂತ ಹೇಳಿದಾರೆ ತಾನೆ? ಹ್ಞೂ ಹೋಗೋಣ, ಮುಂದಿನ ವರ್ಷ ಸ್ಕೂಲ್ಗೆ ಸೇರಿಸ್ತೀನಿ, ಓಕೆನಾ? ಇವತ್ತೇನೆ? ಇವಾಗ ಬೇಡ, ಇನ್ನು ಸಣ್ಣವಿದೆಯಾ ಪಾಪು ನೀನು. ಇನ್ನು ಪಾಪು ತಾನೇ ನೀನು?
ದಿಶುನ ಸ್ಕೂಲ್ ಕಳಿಸ್ ಬಂದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ ಈಗ. ಇನ್ನೂ ಸ್ವಲ್ಪ ರೂಮ್ ಕಬರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವತ್ತು. ಈಗ ದಿಶುನ ಕರ್ಕೊಂಬರ್ಬೇಕು, ಟೈಮ್ ಆಯಿತು.
ಯಾಕೆ ತಮ್ಮನ್ನ ಅಳಿಸ್ತಾ ಇರೋದು ಹೇಳಿ? ಏ ಒಂದೇಟು ಹೊಡಿತೀನಿ ರೀ. ಇಲ್ಲಿ ಇಲ್ಲಿ ಚಿಂಟು ಹೊಡಿಲ್ಲ, ಹಿಡಿ ಕೈ. ಒಂದೇ ಒಂದೇ ಸುಮ್ಮನೆ ಹೊಡಿತೀನಿ, ಜೋರಾಗಿ ಹೊಡಿಯಲ್ಲ. ಒಂದು ಹೊಡಿತೀನಿ, ಸುಮ್ಮನೆ ಆಗ್ತಾನ ಅವನು. ಒಂದೇ ಒಂದು ಹೊಡಿ. ಹೊಡ್ದೆ ಅಮ್ಮ. ಇನ್ನೊಂದು ಹೊಡಿಲ್ಲ, ಇನ್ನೊಂದು.
ಅಣ್ಣ ಹೊಡದ್ನಾ? ಪಪ್ಪ ಬರ್ಲಿ ಹೇಳೋಣ ಸುಮ್ಮನೆ. ನನ್ನ ಸ್ಕೂಲಿಂದ ಬಂದರೆ ಇದೇ ಕಾಟ.
ಗ್ಯಾಸ್ ಬುಕ್ ಮಾಡಿದ್ವಿ, ಬಂದಿತ್ತು, ತೊಗೊಂಬರೋಣ ಅಂತ ಕೆಳಗಡೆ ಬಂದಿದ್ದೀವಿ.
ಅದನ್ನ ತೆಗಿ ನೋಡಿ, ನನಗೆ ಗಲೀಜು.
ಕಬರ್ಡ್ ಕ್ಲೀನ್ ಮಾಡಬೇಕು ಅಂತ ಕಿತ್ತು ಹಾಕಿದ್ದೀನಿ. ನನ್ನ ಮಗ ಮೇಲೆ ಹತ್ತು ಕೂತು ಆಟ ಆಡ್ತಾ ಇದ್ದಾನೆ. ತುಂಬಾ ಗಲೀಜಾಗಿತ್ತು, ತುಂಬ ದಿನ ಆಗಿತ್ತು, ಜೋಡಿಸಿಟ್ಟಿರಲಿಲ್ಲ. ಇಷ್ಟು ನಮ್ಮ ಹಸ್ಬೆಂಡ್ ಬಟ್ಟೆನೇ. ನಮ್ಮ ಚಿಂಟು ಮಲಗಿದ್ದಾನೆ ಅಂತ ಕ್ಲೀನ್ ಮಾಡೋಕೆ ಓಪನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಎದ್ದೇಳ್ತಾನ ಏನೋ ಗೊತ್ತಿಲ್ಲ.
ನಾಳೆ ಎಷ್ಟು ಹೇಳ್ತಿ ಹೇಳು.
ಈಗ ತಾನೇ ಮಲಗಿದ್ದ ನಮ್ಮ ದಿಶು ಎಬ್ಬಿಸ್ಬಿಟ್ಟ. ಸೊ ಅರ್ಧ ನಿದ್ದೆಯಾಗಿ ಅಳ್ತಾ ಇದ್ದಾನೆ. ಟೆರಸ್ ಮೇಲೆ ಕರ್ಕೊಂಬಂದ್ರು ಸುಮ್ಮನೆ ಆಗ್ತಾಯಿಲ್ಲ.
ಅದಕ್ಕೆ ಹೇಳೋದು ಕುರ್ಕುರಿ.
ಅದಕ್ಕೆ holi ಆಡ್ಸೋಣ ಅಂತ holi ರೆಡಿ ಮಾಡ್ತಾಯಿದ್ದೀನಿ.
ಹ್ಯಾಪಿ holi. ಇಲ್ಲಿ ಕೇಳ್ಸ್ ಚಿಂಟ ಪೋಲಿ ಎಲ್ಲ ಹ್ಯಾಪಿ ಹೋಳಿ. ಈ ಕಡೆ ಮಮ್ಮಿ ಕಡೆ ನೋಡ. ಯಾರು ಬರಲಿಲ್ಲ. ಹ್ಯಾಪಿ ಹೋಳಿ ಎಲ್ಲರಿಗೂ.
ಎಲ್ಲರಿಗೂ
ಹೇಳ್ ಚಿಂಟು ನೀನು. ಎಲ್ಲರಿಗೂ ಹ್ಯಾಪಿ ಹೋಳಿ.
ಎಲ್ಲರಿಗೂ ಹ್ಯಾಪಿ holi.
ಹಚ್ಚು ಅವನಿಗೆ, ಅವನಿಗೆ ಹಚ್ಚು. ಹಾಂ, ಕಣ್ಣಿಗೆ ಹೋಗ್ಬಾರ್ದು. ಹಾಂ, ನೀನು ಅವನಿಗೆ ಹಚ್ಚು ಚಿಂಟು, ಅವನಿಗೆ ಹಚ್ಚು. ತಗೋ ತಗೊಮ್ಮ, ಯಾವ್ದಾದ್ರು ಕಲರ್ ತಗೋ. ಏ ಈ ಕಡೆ ಹಚ್ಚು. ಹಾಂ, ಈ ಕಡೆ ಕೆನ್ನೆಗೆ. ನೀವು ನೀವೇ ಹಚ್ಕೊಳ್ಳೋದು ಸಾಕು ಸಾಕು. ಇಲ್ಲಿ ಈ ಕಡೆ ತಿರುಗೋ ಚಿಂಟು, ಸಾಕು, ಕಣ್ಣಿಗೆಲ್ಲ ಹಚ್ಕೋಬಾರ್ದು. ಕುತ್ಕೋ ಅಮ್ಮ. ಹ್ಞೂ ಸೂಪರ್. ಅಲ್ಲಿ ನೀನು ಚಿಂಟು ದಿಶು, ನೀನು ಸೂಪರ್.
ಅವ್ರಿಗೆ ಸ್ವಲ್ಪ ಕಲರ್ಸ್ ಕೊಟ್ಬಿಟ್ಟು ಹ್ಯಾಪಿ ಹೋಳಿ ಮಾಡಿಸ್ತಾ ಇದ್ದೇನೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ದಾರೆ. ಇಲ್ಲಿ ಬೆಂಗಳೂರು ಸೈಡ್ ಯಾರೂ ಜಾಸ್ತಿ ಆಡಲ್ಲ ಹೋಳಿನ. ನಮ್ಮ ಊರ ಕಡೆ ಬಾಗಲಕೋಟೆ ಕಡೆ ಅಂತೂ ತುಂಬ ಜೋರಾಗಿ ಆಡ್ತಾರೆ. ಫೈವ್ ಡೇಸ್ ರಜೆ ಇರುತ್ತೆ, ಅಷ್ಟೊಂದು ಜೋರಾಗಿ ಆಡ್ತಾರೆ ನಮ್ಮ ಬಾಗಲಕೋಟೆ ಕಡೆ. ನಾನು ಸುಮ್ಮನೆ ಮಕ್ಕಳಿಗೆ ಸ್ವಲ್ಪ ಕಲರ್ಸ್ ಹಚ್ಚಿದ್ದೆ ಅಷ್ಟೇ. ಇವಾಗ ಸ್ನಾನ ಮಾಡಿಸ್ಬೇಕು. ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ ಮತ್ತು ಕಣ್ಣಿಗೆ ಬಾಯಿಗೆಲ್ಲ ಹೋಗುತ್ತೆ. ಹಂಗಾಗಿ ಜಾಸ್ತಿ ಕೊಡಬಾರ್ದು ಮಕ್ಕಳಿಗೆ. ನಾನು ಸುಮ್ಮನೆ ಅಳ್ತಾ ಇದ್ನಲ್ಲ ಅಂತ ಸ್ವಲ್ಪ ಕೊಟ್ಟೆ. ಅದೆಲ್ಲ ಚೆಲ್ಬಿಟ್ಟು ತುಳಿದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಇಬ್ಬರು. ಇವಾಗ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸ್ಬಿಟ್ಟು ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಅವ್ರಿಗೆ ಸ್ನಾನ ಮಾಡಿಸ್ಬಿಟ್ಟು ಪ್ಯಾಂಟಿಗೆಲ್ಲ ಗಲೀಜಾಗಿದೆ ಅಂತ ಹೇಳ್ತಾ ಇದ್ದಾನೆ ನಮ್ಮ ಚಿಂಟು. ಇವಾಗ ಸ್ನಾನ ಎಲ್ಲ ಆಯಿತು, ಫ್ರೆಶ್ ಅಪ್ ಆಯಿತು. ಕಬರ್ಡ್ ಕ್ಲೀನಿಂಗ್ ಅಲ್ಲಿಗೆ ಬಿಟ್ಟಿದ್ದೆ.
ಏನಾಗಲ್ಲ, ಬೀಳಲ್ಲ. ಎತ್ಕೋತ ನೋಡ್ತಮ್ಮ. ಯಾರು ಎತ್ಕೋಬೇಕು? ಹತ್ತು ದಿಶು ನಿನ್ನ ಮೇಲೆ ಹತ್ತು.
Please. Bye. ಆಯ್ತು ಕೂತು ಇಲ್ಲಿ.
ಇವರು ಇಬ್ಬರು ಎದ್ದಿದ್ರಂತೂ ಕ್ಲೀನ್ ಮಾಡೋಕೆ ಬಿಡಲ್ಲ, ಅದಕ್ಕೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಅಡುಗೆ ಮಾಡೋಕೆ ಹೋಗ್ತಾಯಿದ್ದೀನಿ. ಇವತ್ತು ರಾತ್ರಿಗೆ ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡಿ ಮತ್ತು ಅದಕ್ಕೆ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಒಂದು ಫೈವ್ ಟು ಸಿಕ್ಸ್ ಬದನೆಕಾಯಿ ತಗೊಂಡು ಅದನ್ನು ಮಧ್ಯದಲ್ಲಿ ಕಟ್ ಮಾಡಿ ಸ್ವಲ್ಪ ಉಪ್ಪು ನೀರು ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಸ್ವಲ್ಪ ಶೇಂಗಾನ ಹುರ್ಕೋಬೇಕು, ಅಂದರೆ ಕಡಲೆ ಬೀಜ ಹುರ್ಕೊಂಡು ಇದು ಮಸಾಲೆ ರೆಡಿ ಮಾಡ್ಕೋಬೇಕು. ಶೇಂಗಾ ಜೊತೆಗೆ ಸ್ವಲ್ಪ ಬಿಳಿ ಎಳ್ಳಿದ್ರು ಅದನ್ನು ಹುರ್ಕೋಬೇಕು, ಬಟ್ ಇರಲಿಲ್ಲ ನಮ್ಮ ಮನೇಲಿ, ಅಷ್ಟೇ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಕಟ್ ಮಾಡ್ಕೊಂಡಿರ್ತೀನಿ. ಮಸಾಲೆ ರುಬ್ಬಕ್ಕೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಹುರಿದಿರೋ ಶೇಂಗಾನ ಸಿಪ್ಪೆ ತೆಗೆದಾಕಿ ಮತ್ತು ಒಂದು ಎರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನುಣ್ಣಗೆ ರುಬ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕಬೇಕು ರುಬ್ಬುವಾಗಲೇ. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಆ ಮಸಾಲೆನ ತುರಿದು ಕಟ್ ಮಾಡಿಟ್ಟಿರೋ ಬದನೆಕಾಯಲ್ಲಿ ಸ್ವಲ್ಪ ಹಾಕಿಬಿಟ್ಟು ಎಣ್ಣೆಲಿ ಫ್ರೈ ಮಾಡಬೇಕು. ಎಲ್ಲ ಬದನೆಕಾಯಿಗೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿರಬೇಕು, ಅಂದರೆ ಚೆನ್ನಾಗಿ ಅದು ಒಳಗಡೆ ಇಟ್ಕೊಳ್ಳುತ್ತೆ. ಎಲ್ಲ ಬದನೆಕಾಯಿಗೆ ಹಾಕಿ ಉಳಿದಿರೋ ಮಸಾಲೆ ಎಲ್ಲ ಇವಾಗ ಮಸಾಲೆ ಎಲ್ಲ ಹಾಕಿ ರೆಡಿ ಆಯಿತು. ಒಗ್ಗರಣೆ ಹಾಕೋಬೇಕು. ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕಿ ಅದು ಸಿಡಿದ ಮೇಲೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಕರಿಬೇವು ಸೊಪ್ಪು ಹಾಕಬೇಕು. ಅದಾದಮೇಲೆ ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಈರುಳ್ಳಿ ಹಾಕಿ ಫ್ರೈ ಮಾಡಿ ಅದು ಚೆನ್ನಾಗಿ ಕೆಂಪಗಾದ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇವಾಗ ಈ ಫ್ರೈ ಮಾಡಿರೋದಕ್ಕೆ ಬದನೆಕಾಯಿ ಮಸಾಲೆ ತುಂಬಿಟ್ಕೊಂಡಿದ್ವಲ್ಲ, ಆ ಬದನೆಕಾಯಿನ ಹಾಕಬೇಕು. ಆರು ಬದನೆಕಾಯಿ ಪೀಸ್ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಒಂದು ಐದು ನಿಮಿಷ ತಪ್ಪಲಿನ ಮುಚ್ಚಿಟ್ಟು ಬೇಯಿಸ್ಬೇಕು. ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು. ಅದು ಚೆನ್ನಾಗಿ ಚೆನ್ನಾಗಿ ಮಸಾಲೆ ಹೀರ್ಕೊಳ್ಳುತ್ತೆ. ಅದಾದಮೇಲೆ ನಾವು ರುಬ್ಬಿರೋಂಥ ಮಸಾಲೆನ ಹಾಕಬೇಕು. ಆ್ಯಂಡ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆವಾಗ ಸ್ವಲ್ಪ ಉಪ್ಪು ಹಾಕಿದ್ವಿ, ನೋಡ್ಕೊಂಡ್ಬಿಟ್ಟು ಹಾಕಿ. ಆ್ಯಂಡ್ ಆ ಗೊಜ್ಜಿಗೆ ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹಿಟ್ಟು ಕಲಸಿಟ್ಟಿದ್ದೆ, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ಚಪಾತಿಗೆ ಹಾಕೋಬೋದು, ದೋಸೆಗೂ ಹಾಕೋಬೋದು, ಪೂರಿಗೂ ಮಾಡ್ಕೋಬೋದು ಈ ಗೊಜ್ಜನ್ನ. ಅಕ್ಕಿ ರೊಟ್ಟಿ ಬದನೆಕಾಯಿ ಗೊಜ್ಜು ರೆಡಿ ಆಯಿತು. ಇವಾಗ ಊಟ ಮಾಡಿಸ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. Thanks for watching. ಈ ರೆಸಿಪಿ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಯಾರಾದರೂ ಟ್ರೈ ಮಾಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಗುಡ್ ನೈಟ್ ಎಲ್ಲರಿಗೂ.